Hello, welcome to my YouTube channel, guys. Today I am going to make a new video, so please
Please subscribe
to my YouTube channel, guys. Okay, thank you.
ನೋಡ್ರ ಮಂಬಾರಿ ಹೆಂಗಾಯ್ತು ಕಲರ್ ಈಗ. ಒಂದು ಕೈ ಪ್ರೈಮರ್ ಹೊಡೆದ್ರೆ ಪೂರಾ ವೈಟ್ ಆಗೋ ಗಾಡಿದ. ನೋಡ್ಬೋದು, ಆಗಲೇ ಹೆಂಗಿತ್ತೆ, ಈಗ ಹೆಂಗೈತಿ. ಗ್ಲಾಸ್ ಮ್ಯಾಗ ಮಹೇಶ್ ಬಾಸ್ ಅಂತ ಐತಿ. ಅವರು ಡ್ರೈವರ್ಗಳು ಅಕ್ಷರ ಮಹೇಶ್ ಬಾಸ್ ಅಂತ ನೋಡ್ಬೋದು. ಮತ್ತು ಇನ್ನೊಂದು ಅಲ್ಲಿಂದ ಎಲ್ಲಿ ತಂದಿನಿ, ಈಗ ಸ್ಟಾರ್ಟ್ ಮಾಡ್ಬೇಕಂಗೆ ಗಾಡಿ ಸ್ಟಾರ್ಟ್ ಆಗವಲ್ದು. ಈಗ ಒಂದು ಗಾಡಿ ಮಾಡತ್ತಾರ, ಇನ್ನೊಂದು ಗಾಡಿ ಸಿಡಿ ಆದತ್ತೆ. ವಿಚಾರ ಮಾಡಲ್ಲ ಇವರು. ಹೆಂಗನಪ್ಪ, ಏನೂ ಅರ್ಥನ ಆಗವಲ್ದು ನಮ್ಮ ಕಡೆನ.
ನಾ ಡ್ರೈವರ, ನೀ ನನ್ನ ಲವ್ವರ.
ಇಲ್ಲಿ ನೋಡ್ಬೋದು, ನಮ್ದು ಇನ್ನೊಂದು ಗಾಡಿ ಬಾತ್, ನಮ್ಮ ಫ್ರೆಂಡ್ ಗಾಡಿ, ತುಂಬರ್ಮಟ್ಟಿ ಮಹೇಶ್ ಅಣ್ಣಾರ್ ಗಾಡಿದ. ಇದು ವೈರಿಂಗ್ ಕೆಲಸ ಜೊತೆಗೆ ತೊಗೊಂಬಂದಾರ. ಭಾಳ ದಿನ ಆದ್ಮ್ಯಾಗ ನೋಡ್ರಿ ಇಲ್ಲಿ ಅನ್ನ ಸಾಂಬಾರು ಮಾಡೀವಿ. ಒಂದು 10 ದಿನ ಆತು ಇಲ್ಲಿ ಬಂದು ಊಟ ಮಾಡಿ ಅಂತೂ ಸಾಕಾಗಿತ್ತು. ನೋಡ್ಬೋದು ಅಂಬಾರಿ ಹೆಂಗೈತಿ, ಬೆಳಗ್ಗೆ ಇನ್ನೊಂದ್ಸರಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಅನ್ನ ಸಾಂಬಾರು ಮಾಡೀವಿ, ಅನ್ನ ಸಾಂಬಾರು ಊಟ ಮಾಡ್ಬೇಕು ಇನ್ಮ್ಯಾಗ. ನಮ್ಮ ಮಾಲಕರವರು ಬಂದಾರ ಅಲ್ಲಿಂದ.
The next day.
ಗಾಡಿ ಕೆಲಸ ಅಂತೂ ಸ್ಟಾರ್ಟ್ ಆಗೈತಿ, ನೋಡ್ಬೋದು. ಎಲ್ಲ ಹಳಿದ ಕಲರ್ ಇದ್ದಿದ್ದು ಎಲ್ಲೆಲ್ಲಿ ಜಂಗ್ ಇರ್ತೈತೆ ಎಲ್ಲ ಕಿತ್ತಾಕತ್ತಾರ. ಎಲ್ಲ ಸ್ಟಾರ್ಟ್ ಮಾಡೋ ಕೆಲಸ, ಎಲ್ಲ ಬಾಡಿ ತಿಕ್ಕಾಕತ್ತಾರ. ಅಲ್ಲಿ ಮ್ಯಾಮ್ ನೋಡ್ಬೋದು, ನಮ್ಮ ದಿಯಾ ಮೇಡಮ್ ಅವ್ರ ಹೆಸರು ಹಾಕಸಾಕತ್ತಾರ. ಪ್ರೈಮರ್ ಫಸ್ಟ್ ಕೋಟ್ ಹೊಡಿತಾನಂತೇಳಿ ಅಂದ್ರೆ ನಮ್ಮ ಗಾಡಿ ನೀನೇ ನೋಡಿರಲ್ಲ, ಆ ಕಡೆ ಇತ್ತದ ಗಾಡಿ. ಅಲ್ಲಿ ಅಂತ ತಂದು ಇದೇ ಈಗ ಒಂದು ಅರ್ಧ ಗಂಟೆ ಆಯ್ತು ಇಲ್ಲಿ ಹಚ್ಚಿನಿ. ಹಚ್ಚಿ ಇವ್ರದ್ದು ಇನ್ನೊಂದು ಹೆಂಗಂದ್ರೆ ಅಲ್ಲಿ ಒಂದು ಗಾಡಿ ಹೊಡ್ಯಾತಾರ, ನೋಡ್ಬೋದು ನೀವು. ಅದು ಏರ್ ಪೈಪ್ ಅದ ಗಾಡಿ ಕಲೆಕ್ಷನ್ ಕೊಟ್ರ, ಇಲ್ಲಿ ನಮ್ಮ ಗಾಡಿನೂ ಹಂಗೆ ಕೊಟ್ರ. ತೋರಿಸ್ತೀನಿ ತಡ್ರಿ ನಿಮ್ಗೆ. ಇದು ಗನ್ ಇಲ್ಲೇ ನಮ್ಮ ಗಾಡಿನ ಸ್ಟಾರ್ಟ್ ಮಾಡಿ ಅದಕ್ಕೆ ಏರ್ ಕಲೆಕ್ಷನ್ ಕೊಟ್ಟು ಪೇಂಟ್ ಹೊಡ್ಯಾರ ಇವ್ರು. ಮತ್ತು ಇನ್ನೊಂದು ಅಲ್ಲಿಂದ ಎಲ್ಲಿ ತಂದಿನಿ, ಈಗ ಸ್ಟಾರ್ಟ್ ಮಾಡ್ಬೇಕಂಗೆ ಗಾಡಿ ಸ್ಟಾರ್ಟ್ ಆಗವಲ್ದು. ಎಲೆಕ್ಟ್ರಿಷಿಯನ್ ಬರ್ತಂದ್ರೆ ಸ್ಟಾರ್ಟ್ ಮಾಡ್ಬೇಕು ಇನ್ಮ್ಯಾಗ.
One weekend of pampering later.
ಪಲಾವ್ ನೋಡ್ರಿ ನಮ್ಮ ಸ್ವಾಮಿಗಳು, ನೋಡ್ಬೋದು. ಎಲ್ಲರೂ ಕೂತ್ ಪಲಾವ್ ತಿನ್ನಾಕತ್ತೀವಿ. ಭಾರಿ ಮಸ್ತ್ ಗ್ಯಾರೇಜ್ ಇದೆ.
ಸ್ವಚ್ಛಗೊಳಿಸಬೇಕು. ಸದಸ್ಯರು ಇಡೀ ಎಷ್ಟು ಸ್ವಚ್ಛ ಹಾಗೂ
ನೋಡ್ಬೋದು ಪಲಾವ. ಬಿಗ್ ಬಾಸ್ ಒಂಬತ್ತು ಪಲಾವ್ ತಿನ್ನಾಕತ್ತೀವಿ ತಮಿಳ್ನಾಡ್ದಾಗ.
ಅನುಗುಣವಾಗಿ ಮನೆ ಈ ವಾರ
ಇಲ್ಲಂದ್ರೂ ಪರೋಟ ತಿಂದು ತಿಂದ್ರು ಬ್ಯಾಸರ ಆಗಿತ್ತು.
ಪಲಾವ್ ಮಾಡಿವಿ, ಪಲಾವ್ ತಿನ್ನಾಕತ್ತೀವಿ.
ಪಲಾವ್ ಮಾಡಿವಿ. ನಮ್ಮ ಗುರುಗಳಂತೂ ಮನೆ ಮ್ಯಾಗ ಅದಾರ ಇಬ್ರು.
ಬರ್ರಿ, ಪಲಾವ್ ತಿನ್ನು ಬರ್ರಿ ಸಾಕು ಎಲ್ಲಾರು.
ಹೇಳ್ರಿ.
ಪಲಾವ್ ತಿನ್ನು ಬರ್ರಿ ಎಲ್ಲಾರು ಸಾಕು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಮ್ಮ ಗಾಡಿ ಕೆಲಸ ಅಂತೂ ಅರ್ಧಂಬರ್ಧ ಆಗೈತಿ.
The next morning.
Good morning ಎಲ್ಲರಿಗೆ. ಈಗ ಟೈಮ್ ಆಗೈತಿ 8 ಗಂಟೆ 40 ನಿಮಿಷ. ನಾ ಈಗೊಂದು ಅರ್ಧ ಗಂಟೆನೂ ಆಯ್ತು ಎದ್ದು ಸ್ನಾನ ಮಾಡ್ಕೊಂಡು ಸ್ವಲ್ಪ ಗಾಡಿ ಕಡೆ ಹೊಂಟೀವಿ. ಇಲ್ಲಿ ಹಳೆ ಗ್ಯಾರೇಜ್ನಾಗ ಇದೀವಿ, ನೋಡ್ಬೋದು ಪೂರಾ. ಇದು ಲಾಸ್ಟ್ ನಮ್ಮ ಬಾಡಿ ಬಿಲ್ಡ್ ಮಾಡಿದಲ್ಲ, ಇದೇ ಗ್ಯಾರೇಜ್ನಾಗ ಇದೀವಿ. ಇಲ್ಲಿಂದ ಹಿಂಗೆ ಸರ್ ನಮ್ಮ ಪೇಂಟಿಗೆ ಇನ್ನೊಂದು ಬೇರೆ ಗ್ಯಾರೇಜ್ನಾಗ ಬಿಟ್ಟಿವಿ, ಅಲ್ಲಿ ಕಡೆ ಹೋಗ್ಬೇಕು. ಮತ್ತು ಅಲ್ಲಿ ಪೇಂಟಿಂದ ಇನ್ನೂ ಸ್ಟಾರ್ಟ್ ಆಗಿರಕಿಲ್ಲ. 11 ಗಂಟೆಗೆ 10 ಗಂಟೆ 11 ಗಂಟೆ ಮೇಲೆ ಬರ್ತಾರೆ ಅವರು. ಅಲ್ಲಿ ಗಾಡಿ ಕಡೆ ಹೋಗಿ ಅಲ್ಲಿಂದ ಮತ್ತು ನಮ್ದು ಇನ್ನೊಂದು ಗಾಡಿ ಅಂತ, ನಮ್ದು ಇನ್ನೊಂದು ಗಾಡಿ ಬರುತ್ತೆ ಬೆಳಗಾವಿ ಬಾಡಿ ಕೇಬಲ್, ನಮ್ಮ ಫ್ರೆಂಡ್ ಗಾಡಿ ವೈರಿಂಗ್ ಕೆಲ್ಸಕ್ಕೆ ಬಂತು. ಮೊನ್ನೆ ಮೊನ್ನೆ ಬಂದು 3 ದಿನ ಆಯ್ತು ಬಂದು. ಅದನ್ನು ನಿನ್ನ ನೋಡಿರ್ಬೇಕು ಈಗ ನಿಮಗೆ. ನೀವು ಆ ಕಡೆ ಹೋಗ್ಬೇಕು. ಒಂದಿಬ್ರು ಸ್ವಾಮಿಗಳು ಮಾಲೆ ಹಾಕಿದಾರ ಅದಾರ. ನಿನ್ನೆ ನೈಟ್ನು ನೋಡ್ರಿ, ನಿನ್ನೆ ನೈಟ್ನು ಅಲ್ಲೇ ಹೋಗಿ ಪಲಾವ್ ಮಾಡಿದ್ರು, ಊಟ ಮಾಡಿ ಬಂದ್ವಿ. ಬಂದು ನಾ ಇಲ್ಲೇ ಮಲ್ಕೊಂಡೆ, ತಿಪ್ಪಣ್ಣ ಅಲ್ಲೇ ಮಲ್ಕೊಂಡೆ. ಮೊನ್ನೆ ಇಲ್ಲೇ ಬಂದು ಮಲ್ಕೊಂಡಿದ್ರು ಒಬ್ರು. ಈಗ ಆ ಕಡೆ ಹೋಗಿ ಗಾಡಿ ಕಡೆ ಹೋಗಿ ಆ ಕಡೆ ಗಾಡಿ ಕಡೆ ಹೋಗ್ತೀನಿ. ಅಲ್ಲಿ ಇಲ್ಲಿಗೆ ಅಲ್ಲಿಗೆ 5 ಕಿಲೋಮೀಟ್ರ್ ಐತಿ. ಈ ಗ್ಯಾರೇಜ್ಗೆ ಅವ್ರು ಇರೋ ಗ್ಯಾರೇಜ್ಗೆ 5 ಕಿಲೋಮೀಟ್ರ್ ಪರ್ಕ್ ಐತೆ. ಅಲ್ಲಿ ಹೋಗಿ ನಾಷ್ಟ ಅಲ್ಲೇ ಮಾಡಕತ್ತೀವಿ 4 ಜನಕ್ಕೆ ಉಪ್ಪಿಟ್ಟು. ಯಾಕಂದ್ರೆ ಇಲ್ಲಿ ಅಂದ್ರೆ ತಿಂದು ತಿಂದು ಬೇಸರ ಆಗೈತಿ. ಉಪ್ಪಿಟ್ಟು ತಿನ್ಲಾರ್ದ ಒಂದು 15 ದಿನ ಆಯ್ತನ. ನಮ್ಮ ಫೇವ್ರೇಟ್ ಉಪ್ಪಿಟ್ಟು ಅದೇ ಸಿಗ್ಲಾರ್ದ ತಿನ್ನಲೇ ಇಲ್ಲ ನಾವು. ಇಲ್ಲೇ ಮಾಡ್ಕೋಬೇಕಂತ ಎಲ್ಲ ಇಡ್ಗಿ ತಂದ್ವಿ, ಅದ್ರ ಮಾಡ್ಕೋದು ಆಗಲಿಲ್ಲ. ಈಗ ಅಲ್ಲಿ ಮಾಡಾಕತ್ತಾರ. ಎಲ್ಲ ಪೂಜೆ ಮಾಡ್ಕೊಂಡು ಗಾಡಿ ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗೈತಿ. ಇವತ್ತು ಕಂಪ್ಲೀಟ್ ಆಗತ್ತೆ ಅವ್ರ ವರ್ಕ್. ನಂದ ಇನ್ನೂ 7-8 ದಿನ ಹೋಗ್ಬೋದು ಪೇಂಟಿಂದ. ನೋಡೋಣ ಏನು ಊರಿಗೆ ಹೋಗ್ಲು ಏನು ಮಾಡ್ಲತ್ತ ವಿಚಾರ ಮಾಡತ್ತೀನಿ. ಮತ್ತು ಇನ್ನೊಂದು ಅಲ್ಲಿಗ ಬರ್ರಿ ಗಾಡಿ ಕಡೆ ಹೋಗಿ ಗಾಡಿ ತೋರಿಸ್ತೀನಿ ನಿಮ್ಗೆ. 5 ಕಿಲೋಮೀಟ್ರ್ ಪೇಂಟ್ ಗ್ಯಾರೇಜ್ಗೆ ಬಂದ್ವಿ. ಎಷ್ಟು ಗಾಡಿ ನಿಂತವು, ಇನ್ನೂ ಯಾರೊಬ್ರು ಬಂದಿಲ್ಲ. ಇಲ್ಲೈತೆ ನಮ್ಮ ಅಂಬಾರಿ, ನೋಡ್ಬೋದು. ನಿನ್ನೆ ಗಾಡಿ ಸ್ಟಾರ್ಟ್ ಆಗಲಿಲ್ಲ. ನಿನ್ನೆ ಸ್ಟಾರ್ಟ್ ಆಗಿತ್ತಂದ್ರೆ ಒಂದು ಕೈ ಪೂರ್ತಿ ವೈಟ್ ಪ್ರೈಮರ್ ಹೊಡೆದು ಬರ್ತಿದ್ರು ಪೂರ್ತಿ ಗಾಡಿ. ಫುಲ್ ವೈಟ್ ಮಾಡ್ಸಕ್ಕೆ ಹೇಳೀನಿ ಪೂರ್ತಿ. ನೋಡ್ಬೋದು ನೀವಂತೂ ಗಾಡಿ ನೋಡ್ರಿ ಭಾಳ ಸಲ ಈಗ ಇಷ್ಟೊತ್ತಾಗ. ನಿನ್ನೆ ಸ್ಟಾರ್ಟ್ ಆಗಿತ್ತಂದ್ರೆ ನಿನ್ನೆ ರಾತ್ರಿ ಒಂದು ಕೋಟ್ ಹೊಡೆದ್ಬಿಟ್ಟಿದ್ರೆ ಮತ್ತೆ ಇವತ್ತು ಸ್ಟಾರ್ಟ್ ಮಾಡ್ತಿದ್ದೆ ಬೇರೆ ಕೆಲಸ. ಅದು ನಿನ್ನೆ ಗಾಡಿ ಸ್ಟಾರ್ಟ್ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ. ಅದೇನಾಗೈತಿ, ಮೊನ್ನೆ ಟಚ್ ಆದಾಗ ಎಲ್ಲ ವೈರಿಂಗ್ ಎಲ್ಲ ಕಟ್ ಆಗಿಬಿಟ್ಟವು. ನಾವು ಇದು ಸ್ಟಾರ್ಟ್ ಒಳಗೆ ಏನಿಲ್ಲ, ಎಲ್ಲ ವೈರಿಂಗ್ ಮ್ಯಾಗ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿ ಪಂಪಿನ ವೈರ್ ಕೊಟ್ಟನಿ, ಮುಂದೂ ವೈರ್ ಸ್ಟಾರ್ಟ್ ಮಾಡಿ ಗಾಡಿ ಎರಡು ವೈರ್ ಕೂಡಿಸಿದಾಗ ಗಾಡಿ ಸ್ಟಾರ್ಟ್ ಆಗುತ್ತೆ, ಹಂಗೆ ಮಾಡ್ಸೀವಿ. ಮತ್ತು ಅಲ್ಲಿಂದ ಅದು ರನ್ನಿಂಗ್ ಕಂಡೀಷನ್ ತೊಗೊಂಬರಕ್ಕೆ ನಮ್ಗೆ ಅದ ಒಂದು ಸಾಧ್ಯ ಆಗಿದ್ದೆ. ಈ ಗಾಡಿ ಎಲ್ಲ ಪೇಂಟ್ ಗಿಂಟ್ ಆದ್ಮೇಲೆ ಮತ್ತೆ ಪೂರ್ತಿ ಎಲ್ಲ ವೈರಿಂಗ್ ಸ್ಟಾರ್ಟ್ ಬೇರೆ ಕೆಲಸ ಬೇರೆ ವೈರಿಂಗ್ ಮಾಡ್ತಾರೆ. ನಿನ್ನೆ ಸ್ಟಾರ್ಟ್ ಆಗಿತ್ತಂದ್ರೆ ಒಂದು ಕೈ ಪೂರ್ತಿ ಪ್ರೈಮರ್ ಹೊಡೋದು ನೋಡ್ಬೋದು. ಎಲ್ಲ ಕೆತ್ತ್ಯಾರ, ಏನೂ ಓದಿಲ್ಲ ಇಲ್ಲೇ. ಹಳಿದೇನು ನನ್ನ ನಂಬರ್ ಎಲ್ಲ ಏನಿದ್ದು ಎಲ್ಲ ತೆಗ್ದಾರ. ಡೆಕ್ಕನ್ ಟ್ರಾನ್ಸ್ಪೋರ್ಟ್ ಅಂತಿತ್ತು, ಶ್ರೀ ಕಾಟೇರ ಲಾಜಿಸ್ಟಿಕ್ಸ್ ಅಂತಿತ್ತು ಈ ಕಡೆ, ಆ ಕಡೆ ಡೆಕ್ಕನ್ ಟ್ರಾನ್ಸ್ಪೋರ್ಟ್ ಅಂತಿತ್ತು. ನೋಡ್ಬೋದು ಅಲ್ಲಿ ಬಾಡಿ 2022ರ ಕಲರ್ ಮಾಡಿಸಿತ್ತಿದ್ದು. ಈಗ ಒಳ್ಳೆ 24 ಎಂಟರ ಕಲರ್ ಮಾಡಿಸೋ ಹಂಗೆ ಬಂದೈತಿ ಪರಿಸ್ಥಿತಿ.
ಬರೀ ಆ ಗಾಡಿ ಕಡೆ ಹೋಗಿ ಅವ್ರದ್ದು ಕಡೆ ಸ್ಟಾರ್ಟ್ ಆಗ್ಯದಂತ. ಇಲ್ಲಿ ಅಂತ 5 ಕಿಲೋಮೀಟ್ರ್ ಆ ಗಾಡಿ. ಅಲ್ಲಿ ಗಾಡಿ ಕಡೆ ಹೋಗಿ ಟಿಫಿನ್ ಅಲ್ಲೇ ರೆಡಿ ಮಾಡ್ಯಾರ. ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ರೆ ಏನು ಗೊತ್ತಿಲ್ಲ, ಉಪ್ಪಿಟ್ಟು ಮಾಡಂತ ಹೇಳಿದ್ನಿ. ಯಾಕೆ ಭಾಳ ದಿನ ಆಯ್ತು ತಿಂದ, ಮಾಡಂತ ಹೇಳಿನಿ, ಗೊತ್ತಿಲ್ಲ ಉಪ್ಪಿಟ್ಟು ಮಾಡ್ರೆ ಏನು ಮಾಡ್ರೆ. ಒಟ್ಟು ಟಿಫಿನ್ ಮಾಡಾಕತ್ತೀವಿ ಬಾ ಅಂತ ಫೋನ್ ಮಾಡಿದ್ರು. ನಾನು ಎದ್ದು ಸ್ನಾನ ಮಾಡ್ಕೊಂಡು ಈಗ ಆ ಕಡೆ ಹೊಂಟೀನಿ. ಬರ್ರಿ ಅಲ್ಲಿ ಗಾಡಿ ಕಡೆ ಹೋಗಿ ನಮ್ಮ ಗಾಡಿ ತೋರಿಸ್ತೀನಿ. 2-3 ದಿನ ತೋರ್ಸೋದು ಅಲ್ಲ, ನೈಟ್ ಹೋಗಿದ್ನಿ ಮೊನ್ನೆ ನೈಟ್ ಒಂದು ಸ್ವಲ್ಪ ತೋರಿಸಿ. ಫಸ್ಟಿಗೆ ಅವ್ರು ಬಂದ ದಿವಸ ಅನ್ನ ಸಾಂಬಾರು ಮಾಡಿದ್ರು ರಾತ್ರಿ. ಅವತ್ತೊಂದು ಸ್ವಲ್ಪ ಗಾಡಿನ ತೋರಿಸಿದೆ, ಅವತ್ತು ಕ್ಲಿಯರಾಗಿ ತೋರ್ಸೋಕ್ಕಾಗಲಿಲ್ಲ. ನಿನ್ನೆ ರಾತ್ರಿನೂ ತೋರ್ಸೋಕ್ಕಾಗಲಿಲ್ಲ. ಈಗ ಡೇದಾಗ ಹೋಗಿ ಗಾಡಿ ತೋರಿಸ್ತೀನಿ ಬರ್ರಿ, ಹೆಂಗೈತೆ ಅದು ಗಾಡಿ ನೀವು ನೋಡ್ರಿ. ಅದನ್ನ ಶಾರ್ಟ್ಸ್ನ್ಯಾಗ ನೋಡ್ರಿ. 3 ಗಾಡಿ ದೀಪಾವಳಿ ಪೂಜೆ ಹಾಕಿನ ಶಾರ್ಟ್ಸ್ ಒಳಗೆ ವಾಪಸ್ ನೋಡ್ಬೋದು ಅವ ಗಾಡಿಗಳು. ಅದ್ರಾಗ ಒಂದು ಗಾಡಿ ಬಂದೈತಿ. ಈಗ ಹೋಗಿ ನಮ್ಮ ಫ್ರೆಂಡ್ ಗಾಡಿನ ಗಾಡಿ ಕಡೆ ಹೋಗೋಣ ಬರ್ರಿ. ಇಲ್ಲೇ ಐತಿ ನಮ್ಗೆ ಕೊಟ್ಟ ಅಂಬಾರಿ. ಇಲ್ಲಿ ನೋಡ್ಬೋದು ಗಾಡಿ ಇಲ್ಲಿ ನಿಂತೈತಿ, ವೈರಿಂಗ್ ಮಾಡಾಕತ್ತಾರ, ಸ್ಟಾರ್ಟ್ ಆಗೈತಿ ಇದು ಗಾಡಿ. ತೋರಿಸ್ತೀನಿ ನಿಮ್ಗೆ. ಮೊನ್ನೆ 2 ದಿನ ನೈಟ್ನ್ಯಾಗ ಸರಿಯಾಗಿ ತೋರಿಸಿಲ್ಲ. MRL Mahesh brother ಗಾಡಿದ, ತಿಪ್ಪಣ್ಣ ಮಹೇಶ್ ಬ್ರದರ್ಸ್ ಅದ. ಇನ್ನೂ 2 ಗಾಡಿ ಅಲ್ಲೇ ಲೋಕಲ್ ಓಡಾಕತ್ತಾವು. ಅಲ್ಲಿ ನೋಡ್ಬೋದು ಜೋಡಿ ಹುಲಿಗಳು ಹತ್ತು ಬರ್ಸ್ಯಾರ, ಕಾಂತತ್ತೆ ಇಲ್ಲ ನಿಮ್ಗೆ. ನಮ್ಮ ಫ್ರೆಂಡ್ ಗಾಡಿ, ನಮ್ಮ ಗ್ರೂಪ್ ಗಾಡಿ. ನನ್ನ ಯೂಟ್ಯೂಬ್ ಶಾರ್ಟ್ಸ್ ಒಳಗೆ ಐತಿ ಇದು ಗಾಡಿ. ದೀಪಾವಳಿಯಾಗ ಒಂದು 3 ಗಾಡಿ ಕೂಡಿ ಹೂವಿನ ಹಾರ ಹಾಕಿದ ಶಾರ್ಟ್ಸ್ ಇತ್ತು. ಇಂಥ ಗಾಡಿ ನೋಡ್ಬೋದು. ವೈರಿಂಗ್ ಸ್ಟಾರ್ಟ್ ಆಗೈತಿ. ಪೂರ್ತಿ ವೈರಿಂಗ್ ಏನೈತಿ ಪೂರ್ತಿ ತೆಗ್ದೀವಿ. ಅಂದ್ರೆ ಕಂಪ್ನಿಯಿಂದ ಏನು ಬರ್ತೈತಿ ಪೂರ್ತಿ ಯಾವುದೂ ವೈರಿಂಗ್ ಉಳಿಸಿಲ್ಲ, ಎಲ್ಲ ಪ್ರತಿಯೊಂದು ವೈರಿಂಗ್ ಚೇಂಜ್ ಮಾಡಿ ಹೊಸ ವೈರಿಂಗ್ ಹಾಕತ್ತಾರ. ಟೋಟಲ್ 20,000 ರೂಪಾಯಿ ವೈರಿಂಗ್ ಎಷ್ಟು ಕೆಲಸ. ಇನ್ನು ಸ್ಟಾರ್ಟ್ ಆಯ್ತು, ಇವತ್ತು ಫಿಟ್ ಆಗತ್ತಿದೆ. 2 ದಿನ ಆಯ್ತು ಬಂದ ಗಾಡಿ, ತೋರ್ಸೋಕ್ಕಾಗಲಿಲ್ಲ ಗಾಡಿ. ಮುಂದೂ ಶೋ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ಬೋದು ಓಪನ್ ಮಾಡಿ ನಿಂದಿರ್ಸ್ಯಾರ, ರೇವಣ್ ಸಿದ್ದೇಶ್ವರ ಅಂತೇಳಿ. ಗ್ಲಾಸ್ ಮ್ಯಾಗ ಮಹೇಶ್ ಬಾಸ್ ಅಂತ ಐತಿ. ನಮ್ಮ ಮಹೇಶ್ ಅವ್ರ ಗಾಡಿ, ಅವರು ಡ್ರೈವರ್ಗಳು ಹಾಕ್ಸ್ಯಾರ ಮಹೇಶ್ ಬಾಸ್ ಅಂತ. ನೋಡ್ಬೋದು ಎಲ್ಲ ಬಿಚ್ಚಿಲ್ಲ ಹೋದಾರ ಸಾಮಾನು. ನೋಡ್ರ ಅಂಬಾರಿ ಹೆಂಗಾಯ್ತು ಕಲರ್. ಈಗ ಒಂದು ಕೈ ಪ್ರೈಮರ್ ಹೊಡೆದ್ರೆ ಪೂರಾ ವೈಟ್ ಆಗೋ ಗಾಡಿದ. ನೋಡ್ಬೋದು ಆಗಲೇ ಹೆಂಗಿತ್ತೆ ಈಗ ಹೆಂಗೈತಿ, ಹೆಂಗೆ ಕಾಣತೈತೆ ಕಮೆಂಟ್ ಮಾಡ್ರಿ. ಇದ್ರ ಮ್ಯಾಗ ಇನ್ನೂ 3 ಕೋಟ್ ಬರ್ತಾವೆ. ಪೂರ್ತಿ ವೈಟ್ ಒಂದು ಕೋಟ್ ಹೊಡೆದಾರ. ಈಗ ಶೋ ಹೆಂಗೆ ಕಾಣತೈತೆ ನೋಡ್ರಿ, ಬಾಡಿ ಹೆಂಗೆ ಕಾಣತೈತೆ ನೋಡ್ರಿ. ಚೆಸ್ ಎಲ್ಲ ಬ್ಲ್ಯಾಕ್ ಆಗೋದೈತಿ, ರಿಮ್ ಎಲ್ಲ ಬ್ಲ್ಯಾಕ್. ಮೇನ್ ಬೋರ್ಡ್ ಅದನ್ನ ಇಟ್ಟಿನ, ಮೇನ್ ಬೋರ್ಡ್ ಚೇಂಜ್ ಮಾಡಿಸಿಲ್ಲ. ನೋಡ್ರಿ ಹೆಂಗಾಗೈತಿ, ಕಮೆಂಟ್ ಮಾಡ್ರಿ. ಇದ್ರ ಹಿಂದೆ ನಮ್ಮ ಗಾಡಿ ನಿಂತೈತಿ. ನಾವಿಲ್ಲಿ ಬಂದ ಪೇಂಟ್ರ್ ಶಾಪ್ ಒಳಗೆ ಕೂತೀವಿ. ನೋಡ್ಬೋದು ಎಷ್ಟು ದೊಡ್ಡ ಪೇಂಟ್ರ್ ಶಾಪ್ ಐತದ. ಅಲ್ಲಿ ಕೆಲಸ ಮಾಡತ್ತಾರ. ಅಲ್ಲಿ 1 2 3 4 5 6 7 8 9, ಆ ಕಡೆ ಒಂದು 2 ಅದಾವ. 9 10 11 ಗಾಡಿ ಇದೆಲ್ಲ ನಿಂತಾವು. ಅದರಿಂದ ನಮ್ಮ ಗಾಡಿ ನಿಂತಾವು. ನಮ್ದಂತೂ ಮುಗೀತೀನಿ, ನಾಳೆ ಮಟ್ಟ ಒಣಗ್ಬೇಕಂದ್ರೆ. ಇಲ್ಲಿ ನೋಡ್ಬೋದು ಬ್ರಷಲ್ಲೇ ಪೇಂಟ್ ಹಚ್ಚಾಕತ್ತಾರ ಇವ್ರು, ಮುಂದೆ ಪ್ರೈಮರ್ ಹಚ್ಚಾಕತ್ತಾರ.
ಯಾವಾಗ ಮುಗಿತೈತು ಕೆಲಸ, ಸಾಕಾಗ್ಬಿಟ್ಟೈತಿ. ಇವ್ರು ನಾರ್ಮಲ್, ಇವ್ರು ಭಾಳ ತಲೆ ಕೆಡ್ಸ್ಕೊಳಲ್ಲ ಗಾಡಿ ಬಗ್ಗೆ. ನಾವು ಈಗ ಒಂದು ಗಾಡಿ ಮಾಡತ್ತಾರ, ಇನ್ನೊಂದು ಗಾಡಿ ಸಿಡಿ ಆದತ್ತೆ, ವಿಚಾರ ಮಾಡಲ್ಲ ಇವರು. ಹೆಂಗನಪ್ಪ, ಏನೂ ಅರ್ಥನ ಆಗವಲ್ದು. ನಮ್ಮ ಕಡೆನ ಬೇರೆ. ಇವ್ರದ್ದು FC condition only ಅಂತಿದ್ದು. ವರ್ಷಕ್ಕೊಮ್ಮೆ ಇವ್ರು ಪೇಂಟ್ ಮಾಡಿಸೇ ಮಾಡಿಸ್ತಾರಂತೆ. FC RTO passing ಬಂದಾಗ ಗಾಡಿ ಪೇಂಟ್ ಮಾಡಿಸ್ತಾರಂತ ಇವರು. ಭಾಳ ಅಷ್ಟು ನಮ್ಮ ಕಡೆ ನಾವು ಗಾಡಿ ಮ್ಯಾಗ ಇದ್ದಷ್ಟು ಕಾಳಜಿ ಅಂದ್ರೆ, ಗಾಡಿ ಮ್ಯಾಗ ನಾವು ತೋರಿಸೋ ಪ್ರೀತಿ ಒಂದು ಎಳ್ಳಷ್ಟು ಇವ್ರ ಕಡೆ ನೋಡಲಿಲ್ಲ ನಾನು. ನೋಡ್ಬೋದು ಹೆಂಗೆ ಕೆಲಸ ಹೆಂಗೆ ನಡ್ದತ್ ನೋಡ್ರಿ ಇಲ್ಲಿ. ನಮ್ಮ ಕಡೆ ಆಗಿತ್ತಂದ್ರೆ ಜಗಳ ತೆಗೆದು ಬಿಡ್ತಿದ್ವಿ ನಾವೀಗ. ನಮ್ಮ ಕಡೆ ಹಿಂಗೆ ಮಾಡಿದ್ರೆ ನೋಡು, ನಮ್ಮ ಗಾಡಿ ಅಂತೂ ಹಿಂಗೆ ಮಾಡಿಸ್ಕೊಡಲ್ಲ ನಾನು. ಇನ್ನು ಗಾಡಿ ಕೆಲಸನ ಸ್ಟಾಪ್ ಮಾಡಿಸ್ತೇನೆ ಕರೆ. ಭಾಳ ಮನ್ಸಿನಿಂತ್ರ ಇವ್ರ ಗಾಡಿ ಪೇಂಟಿಗೆ ನನ್ನ ಗಾಡಿ ಪೇಂಟಿಗೆ 15,000 ಎಕ್ಸ್ಟ್ರಾ ತೊಗೊಂಡಾರ ಇವರಿಗೆ. ಸ್ಟಿಕ್ಕರ್ ಬಿಟ್ಟು 10,000 ಎಕ್ಸ್ಟ್ರಾ ತೊಗೊಂಡಾರ. ಸ್ಟಿಕ್ಕರ್ 7ರಿಂದ 8,000 ಹೇಳತ್ತಾರ ನಾನು ಕೇಳಿದ್ದ ಡಿಸೈನ್ ಬೇಕಂದ್ರೆ. ಇದೇನು ನೋಡಾಕತ್ತೀರಿ, ಇದೇ ಥರ 25,000 ಅಂತಿದ್ದು ಫುಲ್ ಗಾಡಿ ಪೇಂಟ್. ನಮ್ಮ ಬೆಳಗಾವ್ದಾಗ ತೊಗೊಂತಾರ 35ರಿಂದ 32,000. ನಾವು ಹೇಳಿದಂಗೆ ಆಗ್ಬೇಕಂದ್ರೆ ಅಲ್ಲಿ 35,000 ತೊಗೋತಾರೆ. ನನ್ನ ಗಾಡಿ ಇವ್ರ ಗಾಡಿಗೆ ನನ್ನ ಗಾಡಿಗೆ 10,000 ಫರಕ್ ಆಗೈತಿ. ನಿನ್ನೆ ಅಂತೂ ಏನೂ ಕೆಲಸ ಆಗಲಿಲ್ಲ. ಇವತ್ತು ಕಾರ್ಪೆಟ್ಸ್ ವರ್ಕ್ ಈಗ ಸ್ಟಾರ್ಟ್ ಮಾಡ್ರ ಇಲ್ಲೇ ನೋಡ್ಬೋದು. ಮುಂಜಾನೆ ಅಂತೂ ಒದರಾಡಿದ್ದಕ್ಕೆ ಈಗ ಕಾರ್ಪೆಟ್ಸ್ ವರ್ಕ್ ಸ್ಟಾರ್ಟ್ ಮಾಡ್ರ. ಈಗ ಟೈಮ್ ಆಗೈತಿ 1 ಗಂಟೆ 5 ನಿಮಿಷ. ಕಾರ್ಪೆಟ್ಸ್ ವರ್ಕ್ ಈ ಥರ ಆಗೈತಿ. ಹಿಂದೆ ಬಾಡಿ ಎಲ್ಲ ಫೈನಲ್ ಮಾಡ್ಯಾರ ಅನ್ಕೊಂತೀನಿ. ನಾನು ಈಗ ಬಂದೆ, ಹೊರಗಡೆ ಹೋಗಿದ್ದೆ. ಶೋ ಎಲ್ಲ ಮಸ್ತ್ ಮಾಡತ್ತಾರ ಕಾರ್ಪೆಚ್. ಇದ್ರ ಮ್ಯಾಗ ಇನ್ನೂ ಎರಡು ಕೋಟ್ ಬರುತ್ತೆ. ಇನ್ನೊಂದು ಪೇಂಟ್ ಹೊಡೆದು ಮತ್ತೆ ಕಾರ್ಪೆಚ್ ಮಾಡ್ತಾರೆ. ಅದಾದ್ಮ್ಯಾಗ ಲ್ಯಾಂಬಿ ಮಾಡಿ ಫೈನಲ್ ಕೋಟ್ ಹೊಡಿತಾರೆ. ನೋಡ್ಬೋದು ಮ್ಯಾಲೆಲ್ಲ ಮುಂದಿನ ಶೋ ಎಲ್ಲ ನೋಡ್ರಿ, ಗ್ರೇ ಆಗೈತಿ ವೈಟ್ ಇದ್ದಿದ್ದ. ಎಷ್ಟು ಕೆಟ್ಟದಾಗ ಕಾಣತ್ತಂದ್ರೆ ಯಾಕೆ ಕಲಿ ಮಾಡಿಸಿದ ಅನ್ನೋ ಆಗೈತಿ. ಸಿಂಗಲ್ ಕೋಟ್ ಹೊಡೆದಾರ, ಕೆಟ್ಟ ಅಸಹ್ಯ ಕಾಣತ್ತದ ಗಾಡಿ. ಇಲ್ಲಿ ನೋಡ್ಬೋದು, ಇದನ್ನೂ ಹಂಗೆ ಹೊಡೆದಾರ. ಅಲ್ಲೊಂದು ಕಂಟೈನರ್ ರೆಡಿಯಾಗಿ ನಿಂತೈತಿ, ಈ ಗಾಡಿನೂ ರೆಡಿಯಾಗಿ ನಿಂತೈತಿ. ನೋಡ್ಬೋದು ಹೆಂಗಾಗೈತಿ ಇಲ್ಲೇ. ನಮಸ್ಕಾರ ರೀ ಎಲ್ಲರಿಗೆ. ಟೈಮ್ ಈಗ 5 ಗಂಟೆ 42 ನಿಮಿಷ ಆಗೈತಿ. ಇವತ್ತಿನ ವರ್ಕ್ ಕಾರ್ಪೆಟ್ ಹಚ್ಚೋದಾತ್. ನಿನ್ನೆ ಅಂತೂ ಏನೂ ಕೆಲಸ ಮಾಡಲಿಲ್ಲ ಇವರು. ಅದೇನು ಪ್ರಾಬ್ಲಮ್ ನಿನ್ನೆ ಆಗಿದ್ದಂದ್ರೆ, ನಾನು ಬಾಡಿ ಬಿಲ್ಡರ್ ಹತ್ರ ಅಮೌಂಟ್ ಕೊಟ್ಟೀನಿ, ಬಟ್ ಅವ್ರು ಇವರಿಗೆ ಟ್ರಾನ್ಸ್ಫರ್ ಮಾಡಿಲ್ಲ. ಅಮೌಂಟ್ ಕೊಡ್ಲಾರ್ಕ ನಿನ್ನೆ ಕೆಲಸ ಸ್ಟಾಪ್ ಇಟ್ಟಿದ್ರಂತವ್ರು. ನಾನು ಹಾಗೆ ಕೇಳೋ ಮಟ್ಟ ಅಂತೂ ಹೇಳಿಲ್ಲ. ನಿನ್ನೆ ಭಾಳ ಕೇಳಂಟ್ಲೆ ಅಮೌಂಟ್ ನನಗೆ ಬಂದಿಲ್ಲ ಅಂತ ತಕೊಂತ ಹೇಳ್ದೆ. ಮತ್ತು ಅವ್ನಿಗೆ ಹೋಗಿ ಹಿಂಗಾಗೈತಪ್ಪ ಅಮೌಂಟ್ ಕ್ಲಿಯರ್ ಮಾಡಿಸು ಅನ್ನಂಟ್ಲೆ ಅವನೇನೋ ಸೆಂಡ್ ಆಗಿರಲಿಲ್ಲ ಅಂತ ನಿನ್ನೆ ಅಮೌಂಟ್. ಮತ್ತು ಇವತ್ತು ವರ್ಕ್ ಸ್ಟಾರ್ಟ್ ಮಾಡ್ರ. ಮಾಡಿ ಎಲ್ಲ ನೋಡ್ಬೋದು, ಎಲ್ಲ ಪ್ಯಾಚ್ ವರ್ಕ್ ಅಲ್ಲಿ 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 ವೈಟ್ ಕಲರ್ ಇದ್ದಿದ್ದು ಮತ್ತು ಕಲರ್ ಚೇಂಜ್ ಮಾಡ್ಕೊಂತ ಕುಂತಾರ. ಕಾರ್ಪೇಚ್ ನಿನ್ನೆ ಎಲ್ಲ ಪೂರ್ತಿ ಕಾರ್ಪೇಚ್ ಮಾಡ್ಯಾರ. ಎಲ್ಲೆಲ್ಲಿ ಬಾಡಿ ಇದು ಆಗುತ್ತಲ್ಲ ಎಲ್ಲ ಕಾರ್ಪೇಚ್ ಮಾಡ್ಯಾರ. ನೋಡ್ಬೋದು ಗಾಡಿ ಶೋ ಹೆಂಗೆ ಕಾಣಕತ್ತೈತಿ. ಈ ಕಡೆ ಒಂದು ಗಾಡಿ ಮಾಡಕತ್ತಾರ.
ನೋಡ್ಬೋದು ಯಾವ ಥರ ಆಗೈತಿ ಗಾಡಿ ಎಲ್ಲ ಕಾರ್ಪೆಚ್. ಇನ್ನು ಇದ್ರ ಮ್ಯಾಗ ಇದನ್ನೆಲ್ಲ ತಿಕ್ತಾರೆ ಒಂದು ಸರಿ ಬಾಡಿ ತಿಕ್ಕಿ ಮತ್ತೊಂದು ಸರಿ ಪೂರ್ತಿ ಪೇಪರ್ ಹಾಕಿ ತಿಕ್ಕಿ ಕ್ಲಿಯರ್ ಮಾಡ್ತಾರೆ. ಮಾಡಿ ಆಮೇಲೆ ಮತ್ತೆ ಕೋಟ್ ಹೊಡಿತಾರೆ, ಮತ್ತೆ ಗ್ಲಾಂಬಿ ಬರುತ್ತೆ. ಇಲ್ಲೊಂದು ಗಾಡಿ ತೋರಿಸ್ತೀನಿ ನಿಮ್ಗೆ. ಇದು ಕಂಟೈನರ್ ಆಗೋದು ಅನ್ಸುತ್ತೆ ಗಾಡಿ. ಈಗ ಶೋ ರೆಡಿ ಆಗಿದ್ದು ಪೇಂಟಿಗೆ ಬಂತು ಈಗ ನೋಡ್ಬೋದು. ಇದು ನಾರ್ಮಲ್ ಶೋದಾಗ ಸ್ವಲ್ಪ ಚೇಂಜ್ ಮತ್ತು ಶೋ ಫರ್ಕ್ ಐತಿ. ನಮ್ಗದೆ ಡಬಲ್ ಸ್ಟೆಪ್ ಅದಾವ, ಇಲ್ಲೆಲ್ಲ ಇವು ಸಿಂಗಲ್ ಸ್ಟೆಪ್. ಈ ಥರ ಶೋ ಬರುತ್ತೆ ನಾರ್ಮಲ್ ಶೋ. ಇದು ಒಂದು ಸ್ವಲ್ಪ ಚೇಂಜ್ ಐತಿ, ಡಿಫ್ರೆನ್ಸ್ ಐತಿ. ಶೋದಾಗ ಸ್ವಲ್ಪ ಚೇಂಜ್ ಐತಿ. ಮತ್ತು ಅಲ್ಲಿ ಹಿಂದೆ ನೋಡ್ಬೋದು, ಅಲ್ಲಿ ಇವರೆಲ್ಲ ಇಲ್ಲಿ ತಗಡ ಮಾಡ್ತಾರೆ. ನಮ್ಮ ಗಾಡಿ ಎಲ್ಲ ಹಿಂದೆ ಗ್ಲಾಸ್ ಐತೆ ಅಲ್ಲಿ ಜಾಳಿಗೆ ನೋಡ್ಬೋದು. ಇದು 12 ವೀಲ್ BS6 ಗಾಡಿ. ಈ ಥರ ಬಾಡಿ ರೆಡಿ ಆಗೈತಿ. ಇನ್ನು ಪೇಂಟಿಗೆ ಹೋಗೋದು. ಒಳಗಡೆ ಎಲ್ಲ ಶೋ ಕಲರ್ ಮಸ್ತ್ ಮಾಡ್ಯಾರ, ಕಲರ್ಫುಲ್ ಐತಿ ಗಾಡಿ. ಇಲ್ಲೊಂದು ಗಾಡಿ ರೆಡಿಯಾಗಿ ನಿಂತೈತಿ. ರೆಡಿಯಾಗಿ ನಿಂತ್ರ 2025 ಅಂದ್ರೆ ಇದು ಇವಾಗ ಕಲರ್ ಆಗೈತೆ ಅಂತ ಇದು ಸಿಂಬಲ್ ಇದೆ. ನಮ್ಮ ಗಾಡಿ ಮ್ಯಾಗ 22 ಇತ್ತು, ಹಂಗೆ 22ರ ಕಲರ್ ಆಗಿದ್ದೆ. RSK transport Shankri. ಇದು ಬ್ರಹ್ಮ ಪೇಂಟಿಂಗ್ದವ್ರದ್ದು. ಇದೇನು ಪೇಂಟ್ ಶಾಪ್ ಐತಲ್ಲ ಅವ್ರದ್ದು ಇದು ಲೋಗೋ ನೋಡ್ಬೋದು. ಬ್ರಹ್ಮ ಪೇಂಟಿಂಗ್ ಶಂಕ್ರಿ, ಸ್ಪೀಡ್ 50. ಈ ಥರ ಕಲರ್ ಇವು NP colour ಇದೆ. ಈ ಕಲರ್ ಆದ್ರೆ 25,000 ಅಂತ ಟೋಟಲ್. ನೋಡ್ಬೋದು ಗಾಡಿ. ಇದು ಲುಕ್ ಕಾಣುತ್ತೆ, ಬಟ್ ನನಗೆ ಇದು ಬೇಡ, ನನಗೆ ನಂದೇ ಆ ಡಿಫ್ರೆಂಟ್ ಸ್ಟೈಲ್ನಾಗ ಬೇಕಂತೇಳಿ ಈ ಥರ ಮಾಡ್ಸಕತ್ತೀನಿ. ಮತ್ತು ಸಿಗೋನು, ಬಾಯ್.